ಜೈ ಶ್ರೀರಾಮ್. ಜೈ ಶ್ರೀರಾಮ್.
ಏನು ಏನು ಹೇಳುತ್ತಿರುವಿರಿ ಅಮಾತ್ಯರೇ? ಮತ್ತೊಬ್ಬ ಬಾಲಕ ಬಂದು ಶತ್ರುಘ್ನನನ್ನೇ ಮೂರ್ಛೆಗೊಳಿಸಿದನೆ.
ಹೌದು ಪ್ರಭು, ಇದು ಸತ್ಯ. ಮೊದಲನೇ ಬಾಲಕನನ್ನು ಶತ್ರುಘ್ನ ಮೂರ್ಛೆಗೊಳಿಸಿದರೆ ಎರಡನೇ ಬಾಲಕ ಶತ್ರುಘ್ನನನ್ನೇ ಮೂರ್ಛೆಗೊಳಿಸಿದ್ದಾನೆ.
ವಿಚಿತ್ರವಾಗಿದೆ, ಇದು ಅತ್ಯಂತ ವಿಚಿತ್ರವಾಗಿದೆ.
ಅಷ್ಟೇ ಅಲ್ಲ ಪ್ರಭು, ಮಹಾಬಲನಾದ ಹನುಮಂತ ರಣರಂಗದಲ್ಲಿ ಎರಡನೇ ಬಾರಿ ಮೂರ್ಛೆ ಹೋಗಿದ್ದಾನೆ. ಆ ಮೊದಲನೇ ಬಾಲಕನೇನಾದರೂ ಮೂರ್ಛೆಯಿಂದ ಎಚ್ಚೆತ್ತು ತನ್ನ ಸೋದರನ ಜೊತೆ ಸೇರಿದರೆ ನಮ್ಮ ಸೇನೆಯನ್ನು ಎಷ್ಟು ಕಾಡುತ್ತಾರೋ ಏನೋ.
ಅಂದರೆ ಏನು ನಿಮ್ಮ ಮಾತಿನ ಅರ್ಥ ಅಮಾತ್ಯರೇ? ಆ ಬಾಲಕರಿಬ್ಬರು ನಮ್ಮ ಮೇಲೆ ವಿಜಯ ಸಾಧಿಸುತ್ತಾರೆ, ನಮ್ಮ ಕುದುರೆ ನಮಗೆ ಸಿಗುವುದಿಲ್ಲ, ಅಶ್ವಮೇಧ ಯಜ್ಞ ಪೂರ್ಣಗೊಳ್ಳುವುದಿಲ್ಲ ಎಂದು ಹೇಳುತ್ತಿರುವಿರಾ ನೀವು?
ಇಲ್ಲ ಪ್ರಭು, ನಾನು ಹಾಗೆ ಹೇಳಲಿಲ್ಲ. ನಿಮ್ಮ ಸಂಕಲ್ಪವು ವಿಫಲವಾಗಲು ಸಾಧ್ಯವೇ ಇಲ್ಲ. ನೀವು ಕೈಗೊಂಡಿರುವ ಯಾಗವು ಸಫಲವಾಗುವುದರಲ್ಲಿ ನನಗೆ ಯಾವ ಸಂದೇಹವೂ ಇಲ್ಲ.
ಆದರೆ ಈ ಬಾಲಕರಿಂದ ಒದಗಿರುವ ಆಪತ್ತನ್ನು ನಾವು ಹೇಗೆ ನಿವಾರಿಸಿಕೊಳ್ಳುವುದು?
ಅದು ತೋಚುತ್ತಿಲ್ಲ ಪ್ರಭು. ಆ ಬಾಲಕರು ಕುದುರೆಯನ್ನೂ ಹಿಂತಿರುಗಿಸುವುದಿಲ್ಲ, ಯುದ್ಧವನ್ನೂ ನಿಲ್ಲಿಸುವುದಿಲ್ಲ, ಶರಣಾಗತರೂ ಆಗುವುದಿಲ್ಲ. ನಾವು ಯುದ್ಧವನ್ನು ಮುಂದುವರಿಸಲೇಬೇಕು ಪ್ರಭು.
ಕೇವಲ ಯುದ್ಧ ಮಾಡುವುದಲ್ಲ ಅಮಾತ್ಯರೇ, ಯುದ್ಧದಲ್ಲಿ ವಿಜಯವನ್ನು ಸಾಧಿಸಬೇಕು, ಅದು ಬಹಳ ಮುಖ್ಯ. ಆದರೆ ಅದು ಹೇಗೆ?
ಸೋದರ ಕುಶ,
ಸೋದರ ಲವ, ಸೋದರ ಲವ,
ಸೋದರ ಕುಶ, ನೀನು ಯಾವಾಗ ಬಂದೆ?
ಆಗಲೇ ಬಂದೆ. ನಿನ್ನ ವಿಷಯ ತಿಳಿದ ಕೂಡಲೇ ನಿನ್ನನ್ನು ಬಿಡಿಸಿಕೊಳ್ಳಲೆಂದು ಬಂದೆ. ನೋಡು, ಆ ವೀರರನ್ನೆಲ್ಲ ಹೇಗೆ ಮೂರ್ಛೆಗೊಳಿಸಿದ್ದೇನೆ. ಲವಕುಶರು ಒಟ್ಟಾಗಿ ನಿಂತರೆ ಯಾವ ವೀರ ತಾನೇ ನಮ್ಮನ್ನು ಗೆಲ್ಲಲು ಸಾಧ್ಯ?
ಹೌದು ಸೋದರ, ಜಯ ನಮ್ಮದೇ, ಜಯ ನಮ್ಮದೇ.
ಬಾ.
ಸೋದರ ಕುಶ, ನೀನು ಸರಿಯಾದ ಸಮಯದಲ್ಲಿ ಬಂದು ನನ್ನನ್ನು ರಕ್ಷಿಸಿದೆ. ಇಲ್ಲವಾದರೆ ಆ ಶತ್ರುಘ್ನ ನನ್ನನ್ನು ಸೆರೆಮನೆಗೆ ದೂಡುತ್ತಿದ್ದನೋ ಏನೋ.
ಸೆರೆಮನೆಗೆ ಕರೆದೊಯ್ಯುತ್ತಿದ್ದನೋ ಇಲ್ಲವೋ, ಅದಕ್ಕೆ ಮೊದಲು ನಿನ್ನನ್ನು ಅವನು ಶ್ರೀರಾಮನ ಬಳಿ ಕರೆದೊಯ್ಯುತ್ತಿದ್ದ.
ಆದರೆ ಅದರಿಂದ ನನ್ನನ್ನು ಕಾಣದೆ ಅಮ್ಮ ಎಷ್ಟು ದುಃಖ ಪಡುತ್ತಿದ್ದಾಳೋ ಏನೋ.
ಅದರಲ್ಲಿ ಸಂದೇಹವೇ ಇಲ್ಲ. ಈಗಾಗಲೇ ವಿಷಯವನ್ನು ತಿಳಿದು ಅವಳು ಎಷ್ಟು ದುಃಖಿತಳಾಗಿರುವಳು ಗೊತ್ತೇ? ನಾನು ನಿನ್ನನ್ನು ಸುರಕ್ಷಿತವಾಗಿ ಕರೆತರುತ್ತೇನೆಂದು ಪ್ರತಿಜ್ಞೆ ಮಾಡಿ ಬಂದೆ.
ನಾವು ಹಿಂದಿರುಗಿ ಹೋಗುವವರೆಗೂ ಅಮ್ಮ ದುಃಖಿಸುತ್ತಲೇ ಇರುತ್ತಾಳಲ್ಲವೇ?
ಹೌದು ಸೋದರ, ನಾವು ಸುರಕ್ಷಿತವಾಗಿರುವ ವಾರ್ತೆ ಅಮ್ಮನಿಗೆ ಬೇಗ ತಿಳಿಯಬೇಕು.
ಹಾಗಾದರೆ ನಾವು ಈಗಲೇ ಹೋಗಿ ಅಮ್ಮನಿಗೆ ನಾವು ಜಯಶಾಲಿಗಳಾದ ವಿಷಯವನ್ನು ತಿಳಿಸೋಣ.
ಆದರೆ ನಾವಿನ್ನೂ ಪೂರ್ಣ ವಿಜಯ ಸಾಧಿಸಿಲ್ಲ ಸೋದರ. ಎಚ್ಚರ ತಪ್ಪಿರುವ ಶತ್ರುಘ್ನ ಮತ್ತೆ ಎದ್ದು ನಮ್ಮೊಂದಿಗೆ ಯುದ್ಧ ಮಾಡಬಹುದು.
ಹೌದು, ಅವನು ಯುದ್ಧ ಮಾಡಬಹುದು. ಅಥವಾ ತನ್ನ ಸೋದರನ ಕ್ಷೇಮದ ಬಗ್ಗೆ ಆತಂಕಗೊಂಡು ಸ್ವತಃ ಶ್ರೀರಾಮನೇ ನಮ್ಮೊಂದಿಗೆ ಯುದ್ಧಕ್ಕೆ ಬರಬಹುದು.
ಬರಲಿ, ಯಾರು ಬೇಕಾದರೂ ಬರಲಿ, ಎಲ್ಲರೊಡನೆ ಹೋರಾಡಿ ಸಂಪೂರ್ಣ ವಿಜಯ ಸಾಧಿಸಿದ ನಂತರವೇ ಅಮ್ಮನನ್ನು ಕಾಣೋಣ.
ಹಾಗೆ ಮಾಡೋಣ ಸೋದರ. ಆದರೆ ಅಷ್ಟರಲ್ಲಿ ನಮ್ಮ ಕ್ಷೇಮದ ಬಗ್ಗೆ ಅಮ್ಮನಿಗೆ ಮುನಿಕುಮಾರರ ಮೂಲಕ ಸುದ್ದಿಯನ್ನು ತಿಳಿಸೋಣ.
ಹೌದು, ಅದೇ ಸರಿ.
ಹ್ಮ್, ನಡಿ ನಡಿ.